ಡ್ರೋನ್ ಪ್ರತಾಪ್ಗೆ ಇಡೀ ಕರ್ನಾಟಕವೇ ಸಪೋರ್ಟ್ ಮಾಡ್ತಿದೆ. ಅಂಥದ್ರಲ್ಲಿ ನಟ ನಮ್ಮೆಲ್ಲರ ಪ್ರೀತಿಯ ಚಿನ್ನಾರಿ ಮುತ್ತ ಮಾಜಿ ಸ್ಪರ್ಧಿ ವಿನ್ನರ್ ವಿಜಯ ರಾಘವೇಂದ್ರ ಅವರು ಸಪೋರ್ಟ್ ಮಾಡಲಿಲ್ಲ ಅಂದ್ರೆ ಹೇಗೆ? ಎಸ್ ಹೌದು, ಅವರು ಕೂಡ ಈಗ ಸಪೋರ್ಟ್ಗೆ ನಿಂತಿದ್ದಾರೆ. ಅವರು ಕೂಡ ಚೆನ್ನಾಗಿ ಆಟ ಆಡ್ತಿದ್ದಾರೆ ಎಂಬ ಮಾತನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಹೌದು, ಎಲ್ಲರೂ ಕೂಡ ಪರ್ಫಾರ್ಮೆನ್ಸ್ ಅನ್ನ ನೋಡ್ತಾ ಇದ್ದಾರೆ. ಎಪಿಸೋಡ್ ನೋಡೋಕ್ಕೆ ಆಗದೆ ಇದ್ರು, ಬ್ಯುಸಿ ಇದ್ರೂ ಕೂಡ ಪ್ರೋಮೋಸ್ಗಳನ್ನು ನೋಡ್ತಾರೆ, ಅದರಲ್ಲಿ ಎಲ್ಲವೂ ಕೂಡ ಗೊತ್ತಾಗುತ್ತೆ. ಜೊತೆಗೆ ತುಣುಕುಗಳನ್ನು ಸಹ ನೋಡ್ತಾರೆ. ಸೊ ಹೀಗಾಗಿ ಡ್ರೋನ್ ಪ್ರತಾಪ್ ಆಟ ಚೆನ್ನಾಗಿದೆ ಅನ್ನುವಂಥ ಸತ್ಯವನ್ನು ಕೂಡ ಪ್ರಸ್ತಾಪ ಮಾಡಿದ್ದಾರೆ. ಎಲ್ಲರೂ ಕೂಡ ಇಷ್ಟಪಡ್ತಿದ್ದಾರೆ. ಕರ್ನಾಟಕದಾದ್ಯಂತ ಓಟ್ಗಳು ಕೂಡ ಬೀಳ್ತಿದೆ. ಎಲ್ಲರೂ ಕೂಡ ಈ ಬಾರಿಯೂ ಕೂಡ ಓಟ್ ಹಾಕ್ಬೇಕಾಗುತ್ತೆ. ಯಾಕೆಂದ್ರೆ ಈ ವಾರವೂ ಕೂಡ ನಾಮಿನೇಟ್ ಆಗಿದ್ದಾರೆ. ಕಳೆದ ಬಾರಿಯ ರೀತಿಯೇ ಪ್ರತಿ ಬಾರಿಯೂ ಕೂಡ ನಾಮಿನೇಟ್ ಆಗ್ತಾನೆ ಇದ್ದಾರೆ, ಸೇವ್ ಆಗ್ತಾನೆ ಇದ್ದಾರೆ. ಜನರು ಈ ಸತಿನೂ ಕೂಡ ಕೈ ಹಿಡಿಯಬೇಕು, ಬ ಪಾರನ ಮಾಡಬೇಕು. ಯಾಕಂದ್ರೆ ಡ್ರೋನ್ ಪ್ರತಾಪ್ ಚೆನ್ನಾಗಿ ಆಡ್ತಿದ್ದಾರೆ, ಅವ್ರು ಫಿನಾಲೆಗೆ ಬರುವಂಥ ಎಲ್ಲ ಪೊಟೆನ್ಷಿಯಲ್ ಇದೆ. ಸೊ ಹೀಗಾಗಿ ಓಟ್ ಹಾಕ್ಲೇಬೇಕು. ವಿಜಯ ರಾಘವೇಂದ್ರ ಅವರ ಒಂದು ಸಪೋರ್ಟ್ ಕೂಡ ಡ್ರೋನ್ ಪ್ರತಾಪ್ ಅವರ ಮೇಲಿದೆಯಂತೆ. ಸಾಕಷ್ಟು ಅಡೆತಡೆಗಳನ್ನು ಕೂಡ ನೋಡಿ ಬಂದಿದ್ದಾರೆ ಡ್ರೋನ್ ಪ್ರತಾಪ್. ಆದ್ರೆ ಈಗ ಬಿಗ್ ಬಾಸ್ ಮನೆ ಒಳಗಡೆ ತಮ್ಮನ್ನ ತಾವು ಪ್ರೂವ್ ಮಾಡ್ಕೋತಿದ್ದಾರೆ. ಸೊ ಹೀಗಾಗಿ ಒಂದು ಖುಷಿಯ ವಿಚಾರ. ವಿಜಯ ರಾಘವೇಂದ್ರ ಅವ್ರಿಗೂ ಕೂಡ ಖುಷಿ ಇದೆ ಅವರ ಒಂದು ಪರ್ಫಾರ್ಮೆನ್ಸ್ಗಳನ್ನ ನೋಡಿ. ವಿಜಯ ರಾಘವೇಂದ್ರ ಅವ್ರಿಗೂ ಕೂಡ ಬಹಳಷ್ಟು ಖುಷಿ ಇದೆ ಪರ್ಫಾರ್ಮೆನ್ಸ್ಗಳನ್ನು ನೋಡಿ. ಮೊದಲಿನಗಿಂತ ಈಗ ತುಂಬಾನೇ ಚೆನ್ನಾಗಿ ಆಟ ಆಡ್ತಿದ್ದಾರೆ. ಮೊದಲು ಕಂಪ್ಲೀಟ್ ಆಗಿ ಸೈಲೆಂಟ್ ಆಗಿಬಿಟ್ಟಿದ್ರು, ಏನೂ ಕೂಡ ಮಾತನಾಡ್ತಾನೆ ಇರಲಿಲ್ಲ. ಈಗ ಎಲ್ಲರೊಟ್ಟಿಗೂ ಕೂಡ ಬೆರೆಯುವುದರ ಜೊತೆಗೆ ಇಂಡಿವಿಜುವಲ್ ಆಗಿ ಪರ್ಫಾರ್ಮೆನ್ಸ್ ಅನ್ನ ನೀಡ್ತಿದ್ದಾರೆ. ವಾಯ್ಸ್ ರೇಸ್ ಮಾಡಿ ಮಾತನಾಡ್ತಿದ್ದಾರೆ. ಅದು ತುಂಬಾನೇ ಪ್ಲಸ್ ಪಾಯಿಂಟ್ ಅವರಿಗೆ ಆಗಿದೆ ಅಂತ ಕೂಡ ವಿಜಯ ರಾಘವೇಂದ್ರ ಅವರು ಕೂಡ ತಿಳಿಸಿದ್ದಾರೆ. ಜೊತೆಗೆ ಆಲ್ the best ಅಂತ ಕೂಡ ವಿಶ್ ಮಾಡಿದ್ದಾರೆ. ಸೊ ಅಭಿಮಾನಿಗಳು ಕೂಡ ಸಪೋರ್ಟ್ ಮಾಡ್ತಿದ್ದ ಒಂದು ಖುಷಿಯ ವಿಚಾರ. ಒಂದೊಳ್ಳೆ ಸ್ಪರ್ಧೆ ಗೆದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ರೈತನ ಮಗ ಗೆದ್ರೆ ಚೆನ್ನಾಗಿರುತ್ತೆ. ಮಣಿದ ಜನತೆ ಕೂಡ ತುಂಬಾನೇ ಸಪೋರ್ಟ್ ಮಾಡ್ತಾ ಇದ್ದಾರೆ ಡ್ರೋನ್ ಪ್ರತಾಪ್.